Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೊಂದು ಬ್ಲೌಸ್ ಡಿಸೈನ್, ಅದು ಎರಡು ಡಿಸೈನ್ನ ಒಂದೇ ಬ್ಲೌಸ್ಗೆ ಹೇಳಿದ್ದಾರೆ ಫ್ರೆಂಡ್ಸ್. ಇದು ಬ್ಯಾಕ್ ಬಂದ್ಬಿಟ್ಟು ಬಾಕ್ಸ್ ಟೈಪಲ್ಲಿ ಅದನ್ನು ಮೇಲ್ಗಡೆ ಸ್ಟಿಚ್ ಮಾಡ್ಕೋಬೇಕು. ಬ್ಲೌ ನೋಡಿ ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ನಾನು ಆಲ್ರೆಡಿ ಅದನ್ನ ಬಾಕ್ಸ್ ಟೈಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ತುದಿಗೆ ಸ್ಟಿಚ್ ಹಾಕಬೇಕು, ಬಟ್ಟೆ ಜಾಸ್ತಿ ಇಟ್ಕೋಬಾರ್ದು, ತುದಿಗೆ ಬರಬೇಕದು. ಅದನ್ನು ಬಾಕ್ಸ್ ಟೈಪಲ್ಲಿ ಈ ಥರ ಸ್ಟಿಚ್ ಮಾಡ್ಕೋಬೇಕು ನೋಡಿ, ಈ ಥರ. ಅಂದರೆ ಇದು ಬಟ್ಟೆ ಜಾಸ್ತಿ ತೊಗೋಬೇಕು, ನಾವು ಮೇನ್ ಪೀಸ್ ಏನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೋಬೇಕು. ನಾವು ಅದೆಲ್ಲ ಹಿಡ್ದಾಗ ಏನಾಗುತ್ತೆ, ಚಿಕ್ಕದಾಗ್ಬಿಡುತ್ತೆ ಬಟ್ಟೆ. ಸ್ವಲ್ಪ ಜಾಸ್ತಿ ತೊಗೊಂಡು ಇದು ಮಾಡಬೇಕಾಗುತ್ತೆ. ಯಾಕೆಂದರೆ ನಾನು ಸ್ಟಾರ್ಟಿಂಗ್ ನಾವು ಸುಮಾರು ನಾನು ಟೈಲರಿಂಗ್ ಕಲಿಬೇಕಾದ್ರೆ ಡಿಸೈನ್ ಸ್ಟಿಚ್ ಮಾಡಿದ್ದೆ. ಅವಾಗ ಗೊತ್ತಿಲ್ಲದೇ ಹಂಗೆ ಬಟ್ಟೆ ಸ್ಟಿಚ್ ಮಾಡುವಾಗ ಸ್ಲೀವ್ಸು ಮಾಮೂಲಿ ತೊಗೊಂಡಿದ್ದಕ್ಕಿಂತ ಚಿಕ್ಕದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಜಾಸ್ತಿ ತೊಗೋಬೇಕು. ಇವಾಗ ಅದು ರೆಡಿ ಆದಮೇಲೆ ಅದಕ್ಕೆ ಲೈನಿಂಗ್ ಪೀಸ್ ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕು ಈ ರೀತಿ. ಅದು ರೆಡಿ ಮಾಡ್ಕೊಂಡಾದಮೇಲೆ ಅದ್ರ ನಮ್ಮ ಮೇನ್ ಪೀಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಪೀಸ್ನ ಅಳತೆ ಇಟ್ಕೋಬೇಕು. ಅದನ್ನು ಸೈಡ್ಗೆ ಇಟ್ಟಿರ್ತೀವಲ್ಲ, ಆ ಪೀಸ್ ಇಟ್ಕೊಂಡು ಅದು ಎಷ್ಟು ನಮಗೆ ಬೇಕೋ ಅಷ್ಟು ಮಾರ್ಜಿನ್ಗೆ ಮಾರ್ಕ್ ಮಾಡಿ ಇಟ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ಸ್ಗೂ ಇದೇ ರೀತಿಯೇ ಮಾಡ್ಕೋಬೋದು. ಅದಕ್ಕೂ ಅಷ್ಟೇ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ಇದು ಸ್ಲೀವ್ಸ್ಗೆ ಏನು ಡಿಸೈನ್ ಹೇಳಿಲ್ಲ ಇವರು, ಬ್ಯಾಕ್ಗೇನೆ ಇದು ಮಧ್ಯೆ ಕೊಟ್ಟು ಆ ಕಡೆನೂ ಬೇರೆ ಡಿಸೈನ್ ಹೇಳಿದ್ದಾರೆ. ಹಾಗಾಗಿ ನೋಡಿ, ನಾವು ಮೇನ್ ಪೀಸ್ ತೊಗೊಂಡು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿ ಸೈಡ್ ಇಟ್ಮೇಲೆ ನಾವು ಇವಾಗ ಬ್ಯಾಕ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಬ್ಯಾಕ್ಗೆ ಅದನ್ನು ಪೀಸು ಕೆಳಗಡೆ ಬರುತ್ತೆ, ಇದು ಸೈಡ್ಗೆ ಬ್ಯಾಕಲ್ಲಿ ಸೈಡ್ಗೆ ಆ ಕಡೆ ಈ ಕಡೆ ಭುಜದ ಹತ್ರ ಆ ಕಡೆ ಈ ಕಡೆ ಬರುತ್ತಲ್ಲ ಆ ಡಿಸೈನ್ ಇದು. ಇವಾಗ ಇನ್ ಔಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ಇದನ್ನ ಪೀಸ್ನ. ಇನ್ ಔಟ್ ಮಾಡ್ಕೊಂಡಾದ್ಮೇಲೆ ಅಲ್ಲಿಗೆ ನಾನು ಮೇನ್ ಪೀಸಲ್ಲಿ ಫ್ರಿಲ್ ಇಟ್ಕೋಬೇಕು. ಅಂದರೆ ಒಂದು ಲೆವೆಲಾಗಿ ಇಟ್ಕೋಬೇಕು ಫ್ರಿಲ್ನ. ಚಿಕ್ಕದಾಗಿಟ್ಟರೆ ಆ ಡಿಸೈನ್ನ ನಾವು ಫೋಲ್ಡ್ ಮಾಡೋಕ್ಕಾಗಲ್ಲ, ಒಂದು ಲೆವೆಲಿಗೆ ಫೋಲ್ಡ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ದೊಡ್ಡ ಪೀಸ್ ತೊಗೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿ ಇನ್ ಔಟ್ ಮಾಡ್ಕೋಬೇಕು. ಇನ್ ಔಟ್ ಮಾಡ್ಕೊಂಡು ಸ್ವಲ್ಪ ಐರನ್ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಸ್ವಲ್ಪ ತೆಳ್ಳಗಿದೆ ಬಟ್ಟೆ, ಹಾಗೇ ಸ್ಟಿಚ್ ಮಾಡೋಕ್ಕೋದ್ರೆ ಅದು ಡಿಸೈನ್ ಮಾಡೋಕ್ಕೆ ಹೋಗ್ತೀವಲ್ಲ, ಅಷ್ಟೇ ಮಣಿ ಇಡೋಕೆ ಹೋದಾಗ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇವಾಗ ಇದನ್ನು ಫ್ರಿಲ್ ಇಟ್ಕೋಬೇಕು. ಇವಾಗ ಇದನ್ನು ನೀಟಾಗಿ ಒಂದು ಸೂಜಿ ತೊಗೊಂಬಿಟ್ಟು ಈ ಥರ ದೊಡ್ಡ ದೊಡ್ಡದಾಗಿ ಫ್ರಿಲ್ ಇಟ್ಕೊಂಡು ಮಧ್ಯದಲ್ಲೇ ಬರಬೇಕು ಸ್ಟಿಚಿಂಗು, ಆ ಥರ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸ್ಟಿಚಿಂಗ್ ಆದಮೇಲೆ ಆ ಪೀಸ್ ಎಷ್ಟಿರುತ್ತೆ ಅದನ್ನು ನಾವು ಬ್ಯಾಕಿಗೆ ಒಂದು ಸೈಡ್ಗೆ ಅಟ್ಯಾಚ್ ಮಾಡ್ಕೊಳ್ಳೋದು ಅಷ್ಟೇ. ಇದು ಡೈರೆಕ್ಟಾಗಿ ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ಎರಡು ಸೈಡನ್ನು ರೆಡಿ ಮಾಡಿಕೊಂಡು ಆಮೇಲೆ ಅದನ್ನು ನಮ್ಮ ಮಧ್ಯೆ ಫಸ್ಟೇ ಹೊಲ್ದಿಟ್ಕೊಂಡಿದ್ದೀವಲ್ಲ ಅದ್ರ ಮೇಲೆ ಇವೆರಡನ್ನೂ ಆ ಕಡೆ ಈ ಕಡೆ ಜಾಯಿಂಟ್ ಮಾಡ್ಕೋಬೇಕು. ಇದನ್ನು ಆಮೇಲೆ ಮಣಿ ಸ್ಟಿಚ್ ಮಾಡಬೇಕು. ಇದೇ ಡಿಸೈನ್ ತುಂಬ ಲುಕ್ ಕೊಡೋದು. ಇದನ್ನು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ಎರಡು ಸೈಡನ್ನು. ಇವಾಗ ಇದಕ್ಕೆ ನಾವು ಮಣಿ ಸ್ಟಿಚ್ ಮಾಡ್ಕೋಬೇಕು ಲಾಸ್ಟಲ್ಲಿ.
ಇವಾಗ ಆ ಪೀಸ್ ರೆಡಿ ಮಾಡಿದ್ದೀವಲ್ಲ, ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಕರೆಕ್ಟಾಗಿ ಮಾರ್ಕಿಂಗಿಗೆ ಸ್ಟಿಚ್ ಮಾಡ್ಕೋಬೇಕು. ಈ ಪೀಸನ್ನು ಇಟ್ಟು ಆ ಕಡೆ ಒಂದು ಪೀಸು, ಈ ಕಡೆ ಒಂದು ಪೀಸು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ಆ್ಯಕ್ಚುಲಿ ಅದು ಬ್ಲೌಸಲ್ಲಿ ಇದು ಬೇರೆ ಡಿಸೈನ್ ಇತ್ತು, ಬ್ಯಾಕದು ಇನ್ನೊಂದು ಡಿಸೈನ್ ಇದ್ದದ್ರಿಂದ ಎರಡನ್ನೂ ಸೇರಿಸಿ ನಮ್ಗೆ ಈ ಡಿಸೈನ್ ಮಾಡಿ ಅಂತ ಮಾಡಿಸಿರೋದು ಅವರು. ಎರಡು ಬ್ಲೌಸ್ ಡಿಸೈನ್ ಇದು. ಇವಾಗ ಈ ರೀತಿ ಆದಮೇಲೆ ಕೆಳಗಡೆಗೆ ನಾನು ಇನ್ನೌಟ್ ಮಾ ಇದು ಲೈನಿಂಗ್ ಪೀಸ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ಇದು ಒಂದೊಂದ್ಸಲ ಡಿಸೈನ್ ಮಾಡಿದಾಗ ಈ ಈ ರೀತಿ ಕೊಟ್ರೆ ಫಿನಿಶಿಂಗ್ ಬರೋದು, ಮಾಮೂಲಿ ಹಂಗೆ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ಈ ಥರ ಲೈನಿಂಗ್ ಪೀಸ್ ಕೊಟ್ಬಿಟ್ಟು ಇನ್ನೂ ಸ್ಟಿಚ್ ಮಾಡಿ ಎಮ್ಮಿಂಗು ಇಲ್ಲ ಸ್ಟಿಚಿಂಗ್ ಥರ ಮಾಡ್ಕೋಬೇಕು. ಇದು ಮಾಡ್ಕೊಂಡಾದ್ಮೇಲೆ ಡಾಟ್ ಇಟ್ಕೋಬೇಕು. ಫಸ್ಟ್ಗೆ ನಾನು ಡಾಟ್ ಹಿಡಿಯಲ್ಲ, ಕೆಲವ್ರು ಫಸ್ಟೇ ಹಿಡಿತಾರೆ. ನಾನು ಲೂಸು ಟೈಟು ಮಾಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ನಾನು ಆಮೇಲೆ ಹಿಡಿತೀನಿ ಡಾಟ್ನ. ಡಾಟ್ ಹಿಡ್ದಾದ್ಮೇಲೆ ಅದಕ್ಕೆ ಮಣಿ ಎಲ್ಲ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇದೇನಿರುತ್ತೆ ಅದನ್ನ ಅದನ್ನ ಇಲ್ಲಿ ತೋರಿಸ್ತಾ ಇರುವಾಗೆ ಮಣಿನ ನೀಟಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಡಾಟ್ ಹಿಡಿದ್ಬಿಟ್ಟು ಆಮೇಲೆ ಅದನ್ನ ಫುಲ್ಲು ಸ್ಟಿಚಿಂಗ್ ಆದಮೇಲೆ ಮಣಿನ ಸ್ಟಿಚ್ ಮಾಡ್ಕೊಳ್ಳೋದು. ಅದು ಬಂದುಬಿಟ್ಟು ಮಣಿನ ಮಧ್ಯದಲ್ಲಿ ಮಣಿ ಇರಲಿಲ್ಲ, ಅದರಲ್ಲಿ ಮಣಿ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಧ್ಯದಲ್ಲೂ ಮಣಿ ಇಟ್ಟೆ. ಆ ಸೈಡಲ್ಲಿ ಡಿಸೈನ್ ಮಾಡಿದ್ವಲ್ಲ, ಅದು ಎರಡು ಮೂಲೆಯೂ ಸೇರಿಸಿ ಮಣಿ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಅದೇನು ನಾವು ಫ್ರಿಲ್ ಇಟ್ಟಿದ್ದೀವಲ್ಲ, ಅದು ಎರಡು ಮೂಲೆಗಳ್ನು ಸೇರಿಸಿ ಒಂದು ಹತ್ರ ಸೇರಿಸ್ಬೇಕು. ಅಲ್ಲಿ ಮಧ್ಯದಲ್ಲಿ ಮಣಿ ಸ್ಟಿಚ್ ಮಾಡಿದ್ರೆ ಅದೊಂದು ಡಿಸೈನು ಚೆನ್ನಾಗಿ ಕಾಣಿಸುತ್ತೆ, ನೋಡೋಕೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಅದೇ ಡಿಸೈನ್ನ ಬೇರೆ ಬೇರೆ ಡಿಸೈನಲ್ಲೆಲ್ಲ ಮಾಡ್ಬೋದು. ಆದರೆ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಹೊಲಿಯೋಕೆ ಬರೋರ್ಗಂತೂ ಈಸಿಯಾಗಿ ಮಾಡ್ಕೋಬೋದು, ಏನು ಅಷ್ಟು ಫ್ರಿಲ್ ಹಿಡಿಯೋದೇನು ಅಷ್ಟು ಕಷ್ಟ ಏನಾಗಲ್ಲ. ಅದು ಇವು ಮಧ್ಯದಲ್ಲಿ ಡಿಸೈನ್ ಮಾಡೋದು ಏನಿಲ್ಲ, ಮಾರ್ಕ್ ಮಾಡ್ಕೊಂಬಿಟ್ರೆ ಅದ್ರ ಮೇಲೆ ನೀಟಾಗಿ ಸ್ಟಿಚ್ ಮಾಡಿದ್ರೆ ತುದಿಗೆ ರೆಡಿ ಆಗುತ್ತೆ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಆ ಮೂಲೆ ಈ ಮೂಲೆ ಸೇರಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಎರಡು ಕಡೆಯೂ ನೀಟಾಗಿ. ಅಷ್ಟೇನಿದೆ. ಆದರೆ ಮಣಿ ಹೊಲಿಯೋದೇ ತುಂಬ ಸ್ವಲ್ಪ ಟೈಮ್ ತಗೊಳುತ್ತೆ, ಎಲ್ಲ ನಿಮಗೆ ಫೋಲ್ಡ್ ಮಾಡಿ ಮಾಡಿ ಸ್ಟಿಚ್ ಮಾಡಬೇಕಲ್ಲ, ಅದಕ್ಕೆ ಮಣಿ ಸಣ್ಣ ಸಣ್ಣ ಮಣಿಗಳ ಹೊಲಿಯೋದೇ ಒಂದು ಹಿಂಸೆ. ಈ ರೀತಿ ಆದ್ರೂ ರೆಡಿ ಮಾಡಿ ಈ ಥರ ಬರುತ್ತೆ ನೋಡಿ ಡಿಸೈನ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.